ಜೈ ಶ್ರೀ ದುರ್ಗಾಂಬ, ಹರ ಹರ ಮಹಾದೇವ. ನಮಸ್ತೆ ವೀಕ್ಷಕರೇ. ಈಗಿನ ವಿಚಾರ, ಪ್ರಕೃತಿ ನಿಯಮವನ್ನು ಪಾಲನೆ ಮಾಡುವ ಮನುಷ್ಯನಿಗೆ ಕಷ್ಟನೇ ಇಲ್ಲ ಅನ್ನೋದ್ರ ಬಗ್ಗೆ ನಾನು ನಿಮಗೆ ತಿಳಿಸ್ಕೊಡ್ತೇನೆ. ಹೌದು, ಇಲ್ಲಿ ಪ್ರಕೃತಿ ನಿಯಮವನ್ನು ನಾವು ಪಾಲನೆ ಮಾಡಿದರೆ ನಮಗೆ ಯಾವುದೇ ರೀತಿಯ ಕಷ್ಟನೇ ಇಲ್ಲ. ಪ್ರತಿನಿತ್ಯ ನಾವು ದೇವಸ್ಥಾನಕ್ಕೆ ಹೋಗಬೇಕು ಅಂತನೂ ಇಲ್ಲ. ನಾವು ಮನೆಯೊಳಗೆ ದೇವ್ರ ಫೋಟೋಗೆ ಒಂದು ಜಪ ಮಾಡಿಕೊಂಡ್ರೂ ಸಾಕು, ಪ್ರಕೃತಿ ನಿಯಮಗಳನ್ನು ಪಾಲನೆ ಮಾಡಿಕೊಂಡ್ರೆ. ಯಾಕಂದರೆ ಪ್ರಕೃತಿ ನಿಯಮಗಳು ಯಾರು ಪಾಲನೆ ಮಾಡ್ತಾರೆ ಅವ್ರ ಜೊತೆ ಸದಾ ದೇವರು ಇರ್ತಾರೆ. ಈಗ ನಾವು ದೇವಸ್ಥಾನಕ್ಕೆ ಹೋಗೋದು ಯಾಕೆ? ನನಗೆ ಉಸಿರಾಟದ ಸಮಸ್ಯೆ ಬರ್ತಾ ಇದೆ, ಅಯ್ಯೋ ದೇವರೇ ನನ್ನ ಕಾಪಾಡು. ನನಗೆ ಸರಿಯಾಗಿ ಕಣ್ಣು ಕಾಣಿಸ್ತಾ ಇಲ್ಲ, ಅಯ್ಯೋ ದೇವರೇ ಕಾಪಾಡು. ನನಗೆ ಮೈಕೈಯೋ ದೇವ ನೋವು ದೇವರೇ, ಅಯ್ಯೋ ದೇವರೇ ಕಾಪಾಡು. ನನಗೆ ಇನ್ನೇನೋ ರೀತಿಯ ಸಮಸ್ಯೆ ಇದೆ ದೇವರೇ ಕಾಪಾಡು. ನನಗೆ ದುಡ್ಡಿನ ಸಮಸ್ಯೆ ಇದೆ ದೇವರೇ ಕಾಪಾಡು. ದುಡ್ಡು ಕೊಡೋ ದೇವರೇ, ದುಡ್ಡು ಕೊಡು, ದುಡ್ಡು ಸಿಗಲಿ ನನಗೆ, ದುಡ್ಡು ಸಿಗಲಿ ನನಗೆ ಅಂತ ಸಾಮಾನ್ಯವಾಗಿ ಎಲ್ಲರೂ ದೇವಸ್ಥಾನಕ್ಕೆ ಹೋಗುವಂಥದ್ದು ಅಲ್ವಾ? ಹೌದು, ನಾನು ಈಗ ತಾನೇ ದೇವಸ್ಥಾನದಿಂದ ಸ್ವಲ್ಪ ಹೊರಗಡೆ ಬಂದೆ. ಕುತ್ಕೊಳ್ಳಿಕ್ಕಾಗಲ್ಲ, ಏಳಲಿಕ್ಕಾಗಲ್ಲ, ಬಗ್ಲಿಕ್ಕಾಗಲ್ಲ, ಎಲ್ಲದಕ್ಕೂ ಮೈ ಹಿಡಿಯತ್ತೆ ಅಂತ ಒಂದು ಮಾತು ಅವರೇ ಹಾಗೆ ಅವ್ರು ಮಾತಾಡ್ಕೊತ ಇದ್ರು, ಸರಿನಾ? ತಿನ್ಲಿಕ್ಕಾಗಲ್ಲ ಅಂತ ಯಾವತ್ತಾದ್ರೂ ಹೇಳಿದಾರೆ ಅವರು? ಯಾವತ್ತೂ ಹೇಳಲ್ಲ ಅದನ್ನು. ಟೈಮ್ ಟೈಮಿಗೆ ಯಾರನ್ನು ಕೇಳೋದಿಲ್ಲ, ಹೇಳೋದಿಲ್ಲ, ಹೋಗ್ಕೊಂಡು ತಿನ್ನೋದೇ ಕೆಲಸ. ನೋಡಿ ವೀಕ್ಷಕರೇ, ನಾವಿಲ್ಲಿ ಮುಖ್ಯವಾಗಿ ಕಂಟ್ರೋಲ್ ಮಾಡ್ಕೊ ಮಾಡಬೇಕಾಗಿರೋದೇ ಅದು ಉಪ್ಪು, ಖಾರ, ಹುಳಿ ಮೊದಲನೇದಾಗಿ, ಗೊತ್ತಾಯ್ತಾ? ಉಪ್ಪು, ಖಾರ, ಹುಳಿ ತಿಂದ್ಬಿಟ್ರೆ ಅದು ಮೂರು ದಿನ ಆದರೂ ಜೀರ್ಣ ಆಗಲ್ಲ. ಜೀರ್ಣಕ್ರಿಯೆ ಕೆಲಸನೇ ಮಾಡಲ್ಲ ನಮ್ಮ ಹೊಟ್ಟೆ ಒಳಗೆ. ಜೀರ್ಣಕ್ರಿಯೆ ಕೆಲಸ ಯಾಕೆ ಮಾಡಲ್ಲ ಅಂದರೆ ನಮ್ಮ ಹೊಟ್ಟೆ ಮಿಕ್ಸರ್ ಅಲ್ಲ. ಕರೆಂಟ್ ಸ್ವಿಚ್ ಹೊಡೆದ ಕೂಡಲೇ ಅದು ಮಿಕ್ಸರ್ ಆಗಿ ಮಿಕ್ಸ್ ಆಗಿ ಸಣ್ಣ ಆಗಲಿಕ್ಕೆ ಮಿಕ್ಸರ್ ಅಲ್ಲ ನಮ್ಮ ಹೊಟ್ಟೆ. ಗಾಳಿ ತಗೊಂಡು ನಾವು ಉಸಿರಾಡೋ ಗಾಳಿಯಿಂದನೇ ಅದು ನಾವು ತಿಂದಂಥ ಆಹಾರ ಜೀರ್ಣ ಆಗಿ ನಮ್ಮ ವಿಸರ್ಜನೆಯ ಭಾಗದಿಂದ ಹೋಗಬೇಕಾಗುತ್ತದೆ. ಅರ್ಥ ಆಯ್ತಾ? ಉಪ್ಪು, ಖಾರ, ಹುಳಿ ತಿಂದರೆ ಯಾವುದೇ ಕಾರಣಕ್ಕೂ ಜೀರ್ಣನೇ ಆಗಲ್ಲ ಬೇಗ. ಇದು ಮುಖ್ಯವಾಗಿ ನಾವೆಲ್ಲ ಅರಿಯಬೇಕಾಗಿರುವಂಥದ್ದು, ತಿಳ್ಕೊಳ್ಬೇಕಾಗಿರುವಂಥದ್ದು. ನಾವಿವತ್ತು ಹೊಟ್ಟೆಗೆ ಊಟ ಹೋಗಲ್ಲ ಅಂದ್ರೂ ಖಾರ, ಉಪ್ಪು, ಹುಳಿ, ಟೇಸ್ಟಿಂಗ್ ಪೌಡ್ರು ಎಲ್ಲ ಹಾಕಿ ರುಚಿ ರುಚಿಯಾದ ಅಡುಗೆನ ಮಾಡ್ಕೊಂಡು ತಿಂತೇವೆ. ನೀವು ಅಂತ ಅಲ್ಲ, ಈಗ ನಾನು ಕೂಡ ತಿಂಗಳಿಗೊಮ್ಮೆ ಒಂದು ರುಚಿಯಾದ ಅಡುಗೆನ ಮಾಡ್ಕೊಂಡು ತಿಂತೇನೆ, ತಿನ್ನಲ್ಲ ಅಂತೇನಿಲ್ಲ. ಆದರೆ ಉಪ್ಪಿರಲ್ಲ ಅದರಲ್ಲಿ. ಉಪ್ಪು, ಖಾರ, ಹುಳಿ ಯಾವುದು ಹಾಕದೇ ನಾನು ಅಡುಗೆನ ಮಾಡ್ಕೊಂಡು ತಿಂತೇನೆ ತಿಂಗಳಿಗೊಮ್ಮೆ, ಹದಿನೈದು ದಿನಕ್ಕೆ ಹದಿನೈದು ದಿನಕ್ಕೊಮ್ಮೆ ಎಲ್ಲ.
ಯಾಕಂದರೆ ಉಪ್ಪು ಖಾರ ಹುಳಿ ಹಾಕದೆ ನಾವು ತಿಂದರೆ ಸ್ವಲ್ಪ ಸಮಯ ಹೋಗುತ್ತೆ ಜೀರ್ಣ ಆಗಲಿಕ್ಕೆ. ಆದರೆ ನಾವು ಎಷ್ಟು ಫಾಸ್ಟ್ ಬೇಕೋ ಅಷ್ಟು ಫಾಸ್ಟಲ್ಲಿ ಜೀರ್ಣ ಮಾಡ್ಕೊಳ್ಬೋದು. ನೀರು ಜಾಸ್ತಿ ಕುಡಿದ್ರೆ ಆಯ್ತು, ಇದೇ ಸೀಕ್ರೆಟ್. ನಾವು ತಿಂದ ಆಹಾರವನ್ನು ಸರಿಯಾಗಿ ಜೀರ್ಣ ಮಾಡ್ಕೊಳ್ಬೇಕು ಅಂದರೆ, ಈಗ ಒಂದು ಮೂರು ಕೆ ಜಿ ಆಹಾರ ತಿಂದರು ಅಂದರೆ ತಿಂದ್ವಿ ಅಂದರೆ ಒಂದು ಐದು ಲೀಟ್ರ್ ನೀರಿದ್ದರೆ ಅದನ್ನು ಬೇಗ ಜೀರ್ಣ ಮಾಡ್ಕೊಳ್ಬೋದು ಆಹಾರವನ್ನು. ಅರ್ಥ ಆಯ್ತಾ? ನಾವು ಇದೆಲ್ಲ ತಿಳಿದಿಟ್ಕೋಬೇಕು. ನೀವು ಎಷ್ಟೇ ತಿನ್ನಿ, ನಾನು ಬೇಡ ಹೇಳಲ್ಲ, ಆದರೆ ದಿನಕ್ಕೆ ಒಂದು ನಾಲ್ಕು ಎಳ್ನೀರು, ಒಂದು ಐದರಿಂದ ಆರು ಲೀಟ್ರ್ ನೀರು ಕುಡಿದ್ಬಿಟ್ರೆ ಆ ತಿಂದ ಆಹಾರ ಸರಿಯಾಗಿ ಜೀರ್ಣ ಆಗಿ ಹೋಗ್ತದೆ. ಆವಾಗ ನಿಮ್ಗೆ ಯಾವುದೇ ರೀತಿಯ ಸಮಸ್ಯೆ ಬರೋದಿಲ್ಲ. ಮತ್ತು ನೀವು ಉಪ್ಪು ಖಾರ ಹುಳಿ ಎಲ್ಲ ತಿನ್ನೋದ್ರಿಂದ ನಿಮಗೆ ಪ್ರತಿನಿತ್ಯ ದೇವಸ್ಥಾನಕ್ಕಂತೂ ಹೋಗಲೇಬೇಕು. ದೇವಸ್ಥಾನಕ್ಕೆ ಹೋಗಿಲ್ಲ ಅಂದರೆ ನಿಮಗೆ ಅದು ಜೀರ್ಣನೂ ಆಗಲ್ಲ, ನಿಮಗೆ ಸಮಸ್ಯೆ ಕಡಿಮೆನೂ ಆಗಲ್ಲ. ಉಪ್ಪು ಖಾರ ಹುಳಿ ನೀವು ಜಾಸ್ತಿ ಸೇವನೆ ಮಾಡೋದ್ರಿಂದ ಏನಾಗುತ್ತೆ ವೀಕ್ಷಕರೇ ಗೊತ್ತಾ? ನಿಮ್ಮ ಹೊಟ್ಟೆ ಒಳಗಿರುವಂತಹ ಭಾಗ ಕೊಳೆತು ಹೋಗ್ತದೆ. ಕೊಳೆತು ಅಂದರೆ ಗೊತ್ತಾಯ್ತಾ? ವಾಸನೆ ಕ್ರಿಯೇಟ್ ಆಗ್ತದೆ ಹೊಟ್ಟೆ ಒಳಗೆ. ವಾಸನೆ ಅಂದರೆ ಒಂದು ಉದಾಹರಣೆ ಕೊಡ್ತೇನೆ, ನೀವೇ ನೋಡಿ ನಿಮ್ಮ ಬಾಯಿ ಎಷ್ಟು ವಾಸನೆ ಬರ್ತದೆ ಬೆಳಿಗ್ಗೆ ಅಂತ. ಅದು ನಿಮ್ಗೆ ಗೊತ್ತಾಗಲ್ಲ, ಬೇರೆಯವ್ರಿಗೆ ಗೊತ್ತಾಗ್ತದೆ. ಅರ್ಥ ಆಯ್ತಾ? ನಾವು ತಿಂದ ಆಹಾರ, ನಾವು ತಿನ್ನುವಂಥ ಆಹಾರದಿಂದ ಬಾಯೇ ಎಷ್ಟು ವಾಸನೆ ಬರ್ತದೆ. ನಾವು ಬಾಯಿ ತೊಳೆದು ಎಷ್ಟೋ ನಾವು ಉಗಿತೇವೆ ನೀರನ್ನು ಎಷ್ಟೋ ಸಾರಿ ಅಲ್ವಾ? ಆದರೂ ಬಾಯಿ ಎಷ್ಟು ವಾಸನೆ ಬರ್ತದೆ, ಹಲ್ಲಲ್ಲೆಲ್ಲ ಸೈಡ್ ಹಿಡ್ಕೊಂಡಿರ್ತದೆ ಆಹಾರಗಳೆಲ್ಲ. ಹಾಗೆ ನಮ್ಮ ಹೊಟ್ಟೆ ಒಳಗೆ ಮೂರು ನಾಲ್ಕು ದಿನದಿಂದ ಆಹಾರ ಹಾಗೇ ಇರ್ತದೆ. ಅಲ್ಲಿ ಎಷ್ಟು ವಾಸನೆ ಬರಬೇಡ ಅಂತ ನೀವು ಯೋಚನೆ ಮಾಡಿ, ಎಷ್ಟು ವಾಸನೆ ಬರ್ತದೆ ಅಲ್ಲಿ. ಆ ಹೊಟ್ಟೆ ಒಳಗಡೆ ಭಾಗದಿಂದ ನಾವು ಎಷ್ಟು ವಾಸನೆ, ಕೆಟ್ಟ ವಾಸನೆಯನ್ನು ಹೊರಗಡೆ ಹಾಕ್ತೇವೆ. ನಾವೊಂದು ದೇವಸ್ಥಾನಕ್ಕೆ ಹೋದಾಗ ದೇವರ ಮಂತ್ರ ಹೇಳ್ತೀವಿ ಅಂದರೆ ಎಷ್ಟು ವಾಸನೆಯನ್ನು ನಾವು ಅಲ್ಲಿ ದೇವಸ್ಥಾನದಲ್ಲಿ ಹರಡ್ತೇವೆ ಅನ್ನೋದನ್ನು ನೆನಪಿಟ್ಕೊಳ್ಬೇಕು ನೀವು. ಅದಕ್ಕೆ ನಾನು ಜನರಶ್ ಆದ್ರೆಲ್ಲ ನಾನು ದೇವಸ್ಥಾನಕ್ಕೆ ಹೋಗಲ್ಲ. ಯಾಕೆ ಗೊತ್ತಾ? ಅಷ್ಟೆಲ್ಲ ರಶಲ್ಲಿ ಹೋಗಿ ದೇವರ ದರ್ಶನ ಮಾಡ್ಕೊಳ್ಳೋ ಅವಶ್ಯಕತೆ ನಿಜವಾಗ್ಲೂ ನನಗಿಲ್ವೇ ಇಲ್ಲ. ನೀವೇ ನೋಡಿ ಎಷ್ಟು ರಶ್ ಇರುತ್ತೆ ಜನ. ಇವರಿಗೆ ಕಷ್ಟ ಇದೆಯೋ ಇಲ್ಲವೋ ಗೊತ್ತಿಲ್ಲ, ಒಟ್ಟಿನಲ್ಲಿ ದೇವರ ದರ್ಶನ ಅಂದರೆ ನುಗ್ಗಿ ನುಗ್ಗಾಟದಿಂದ ಹೋಗ್ತಾರೆ. ದೇವರ ದೇವರ ದರ್ಶನ ಅಂದರೆ ಏನು? ಭಕ್ತಿಯಿಂದ ಹೋಗ್ಬೇಕು. ಲೇಟ್ ಆದರೂ ಅಡ್ಡಿಲ್ಲ, ಆರಾಮ್ನಲ್ಲಿ ಒಬ್ಬರಿಗೆ ಮೈ ಟಚ್ ಆಗದೆ, ಯಾರಿಗೂ ಸಮಸ್ಯೆ ಕೊಡದೆ, ಯಾರಿಗೂ ತೊಂದರೆ ಕೊಡದೆ ದೇವರ ದರ್ಶನ ಮಾಡಬೇಕು. ದೇವರು ಅಂದರೆ ಯಾರು? ನಮ್ಮ ನೆಮ್ಮದಿಯನ್ನು ಕಾಪಾಡುವವರು ದೇವರು, ನಮ್ಮ ಶಾಂತತೆಯನ್ನು ಕಾಪಾಡುವವರು ದೇವರು, ನಮ್ಮ ಸುಂದರವಾದ ಮಾತುಗಳನ್ನು ಕೇಳುವವರು ದೇವರು, ನಮ್ಮ ಸುಂದರವಾದ ಧ್ವನಿಯಿಂದ ಮಂತ್ರವನ್ನು ಕೇಳೋರು ದೇವರು, ನಮ್ಮ ಶುದ್ಧವಾದ ಮನಸ್ಸನ್ನು ತಿಳಿದು ನಮಗೆ ಅನುಗ್ರಹ ಕೊಡೋರು ದೇವರು. ಅದಕ್ಕೆ ನಾವು ಹೇಗೆ ಹೋಗಬೇಕು ದೇವಸ್ಥಾನಕ್ಕೆ?
ಶುಚಿರ್ಭೂತವಾಗಿ ಅಂದರೆ ನಾವು ಸ್ನಾನ ಮಾಡಿಕೊಂಡು ಏನೇ ಆಹಾರ ತಿಂದ್ರೂ ಹೊಟ್ಟೆಯಿಂದ ಅದನ್ನು ಪೂರ್ತಿಯಾಗಿ ಖಾಲಿ ಮಾಡಿಕೊಂಡು, ಖಾಲಿ ಹೊಟ್ಟೆಯಲ್ಲಿ ಶುದ್ಧ ಅಂದರೆ ಏನು, ನಮ್ಮ ಹೊಟ್ಟೆಯನ್ನು ಖಾಲಿ ಇಟ್ಕೊಂಡು ನಮ್ಮ ಹೊಟ್ಟೆ ಒಳಗಿರುವಂಥ ಗಲೀಜನ್ನ ಶುದ್ಧ ಮಾಡಿಕೊಂಡು ನಾವು ಹೊಟ್ಟೆಯನ್ನು ಶುದ್ಧ ಮಾಡಿಕೊಂಡು ಹೊಟ್ಟೆಯನ್ನು ತೊಳ್ಕೊಂಡು ನಾವು ದೇವಸ್ಥಾನಕ್ಕೆ ಹೋಗಬೇಕು, ಗೊತ್ತಾ? ಇದು ನಿಯಮ, ಇದು ನೀತಿ. ಹೀಗೆ ಮಾಡಿದ್ರೆ ದೇವರ ಅನುಗ್ರಹ ಕೊಡ್ತಾರೆ. ನೀವು ಮೂರು ನಾಲ್ಕು ದಿನದಿಂದ ಏನೇನೋ ತಿಂದ್ಕೊಂಡು ರೋಗ ತರಿಸ್ಕೊಂಡು ನೀವು ದೇವಸ್ಥಾನಕ್ಕೆ ಹೋದರೆ ನಿಮಗೆ ಆ ರೋಗನೂ ಕಡಿಮೆ ಆಗಲ್ಲ. ಅದರಿಂದ ನಿಮಗೆ ದೇವಸ್ಥಾನಕ್ಕೆ ಹೋಗ್ಬೇಕಂತನೂ ಅನ್ಸಲ್ಲ, ಅರ್ಥ ಆಯ್ತಾ? ಅಷ್ಟು ಗಲೀಜು ಹೊಟ್ಟೆ ಒಳಗಿರುವಾಗ. ಯಾಕಂದರೆ ಯಾರು ಹೋಗೋಣ ಅನ್ಸ್ಬಿಡುತ್ತೆ, ಯಾರು ಎದೇಳೋಣ ಅಂತ ಅನ್ಸ್ಬಿಡುತ್ತೆ, ಅರ್ಥ ಆಯ್ತಾ? ಅದಕ್ಕೆ ವೀಕ್ಷಕರೇ, ಪ್ರಕೃತಿ ನಿಯಮನ ಪಾಲನೆ ಮಾಡೋದಿಲ್ಲಿ ಕಷ್ಟದ ವಿಚಾರ ಅಲ್ಲ, ನಾವು ಇಷ್ಟಪಡಬೇಕಷ್ಟೆ. ಈಗ ನೋಡಿ, ಉಪ್ಪು ಖಾರ ಹುಳಿಯನ್ನು ನಾವು ಕಣ್ಣಿಗೆ ಹಾಕೊಂಡ್ರೆ ನಮಗೆ ಆಗತ್ತಾ? ಕಷ್ಟ ಆಗಲ್ವಾ? ಅದೇ ಕೈ ಮೇಲೆ ಇಲ್ಲಿ ಮೇಲ್ಗಡೆ ಹಾಕೊಂಡ್ರೆ ಆಗತ್ತಾ? ಉರಿಯಲ್ವಾ ಖಾರ ಉಪ್ಪು ಅಲ್ಲವಾ? ಅದೇ ನೀವು ಬಾಯೊಳಗೆ ಹಾಕೊಂಡು ಎಷ್ಟೇ ಉರಿದ್ರೂ ಅದನ್ನು ಹೊಟ್ಟೆ ಒಳಗೆ ಹಾಕ್ತಿರಲ್ಲ, ಆ ಹೊಟ್ಟೆ ಒಳಗೆ ಹಾಕಿದ್ಮೇಲೆ ನಿಮಗೆ ನಿದ್ರೆ ಬರೋ ಥರ ಆಗುತ್ತೆ, ಗೊತ್ತಾ ನಿಮ್ಗೆ? ಉಪ್ಪು ಖಾರ ಹುಳಿ ತಿಂದ್ಬಿಟ್ರೆ ನೀವು ಮಲಗಿಬಿಡೋಣ, ಯಾರು ಎದೇಳೋಣ ಅನ್ಸುತ್ತೆ, ಯಾರು ನಡೆಯೋಣ ಅನ್ಸುತ್ತೆ, ಗೊತ್ತಾ ನಿಮಗೆ? ಮತ್ತು ದೃಷ್ಟಿಯ ಪವರ್ ಎಷ್ಟೋ ತುಂಬ ಕಡಿಮೆ ಆಗುತ್ತೆ. ಉಪ್ಪು ಖಾರ ಹುಳಿ ತಿಂದ ತಕ್ಷಣ ನಮಗೆ ದೂರದೃಷ್ಟಿ ಯಾವುದು ಕಾಣೋದೇ ಇಲ್ಲ, ಅರ್ಥ ಆಯ್ತಾ? ನಿದ್ರೆ ಒಗಿತದೆ. ಹಾಗೆ ನೀರು ಕುಡ್ಕೋಬೇಕಾಗುತ್ತೆ, ನೀರು ಜಾಸ್ತಿ ಕುಡಿದ್ರೆ ದೂರದೃಷ್ಟಿ ಕಾಣ್ಬೋದು ಅಷ್ಟೇ, ಅರ್ಥ ಆಯ್ತಾ? ನೀವು ಉಪ್ಪು ಖಾರ ಹುಳಿ ತಿಂದ್ರೂ ಜಾಸ್ತಿ ನೀರು ಕುಡಿಬೇಕು. ಕನಿಷ್ಠ ಅಂದ್ರೂ ಒಂದು ಹತ್ತು ಲೀಟ್ರ್ ನೀರಾದರೂ ಕುಡಿಬೇಕು ನೀವು. ಮೂರು ಹೊತ್ತು ಉಪ್ಪು ಖಾರ ಹುಳಿ ತಿಂದು ಊಟ ಮಾಡ್ತೀರಾ ಅಂದರೆ ಹೊಟ್ಟೆಗೆ ಹೋಗಲ್ಲ ಅಂದ್ರೂ ಊಟನ ಹಿಡಿಸ್ತೀರಾ? ಹಿಡಿಸ್ಬೇಡಿ ಅಂತ ಅಲ್ಲ, ಸಮಸ್ಯೆ ಯಾರಿಗೆ? ನಿಮ್ಮ ತಂದೆ ತಾಯಿಗೆ ಅಲ್ವಾ ಸಮಸ್ಯೆ, ನಿಮಗೆ ಅಲ್ವಾ ಸಮಸ್ಯೆ? ನಿಮಗೆ ಸಮಸ್ಯೆ ಆದರೆ ನಿಮ್ಮ ಮಕ್ಕಳಿಗೆ ಅಲ್ವಾ ಸಮಸ್ಯೆ? ನಿಮ್ಗೆ ಏನಾದರೂ ಆಯ್ತು ಅಂದರೆ ನಿಮ್ಮ ಮಕ್ಕಳನ್ನ ನೋಡ್ಕೊಳ್ಳೋರು ಯಾರು? ನಿಮ್ಮ ಮಕ್ಕಳು ಅನುಭವಿಸ್ಬೇಕಲ್ಲ ಆ ಕಷ್ಟನ. ಇದೆಲ್ಲ ಯೋಚನೆ ಮಾಡಿ ನಾವು ಪ್ರಕೃತಿ ನಿಯಮಗಳನ್ನು ಪಾಲನೆ ಮಾಡಬೇಕಾಗಿದೆ ವೀಕ್ಷಕರೇ. ಪ್ರಕೃತಿ ನಿಯಮಗಳನ್ನು ಪಾಲನೆ ಮಾಡೋದು ತುಂಬ ಸುಲಭ. ಜಾಸ್ತಿ ದಿನ ಅಂದರೆ ವಾರಕ್ಕೆ ಒಂದು ನಾಲ್ಕರಿಂದ ಐದು ದಿನ ಹಣ್ಣು ನೀರಲ್ಲೇ ಇರಬೇಕು, ಎಳನೀರನ್ನ ಜಾಸ್ತಿ ಕುಡಿಬೇಕು. ಆಮೇಲೆ ವಾರದಲ್ಲಿ ಒಂದು ಮೂರು ದಿನ ಬೇಕಿದ್ರೆ ನೀವು ಊಟನ ತಗೊಳ್ಳಿ. ಉಪ್ಪು ಖಾರ ಯೂಸ್ ಮಾಡದೆ ಆಹಾರವನ್ನು, ಆಹಾರದಲ್ಲಿ ರುಚಿಯನ್ನು ಕಂಡುಕೊಳ್ಳಿ. ಉಪ್ಪು ಖಾರ ಹಾಕದೆ ಹುಳಿನ ಹಾಕದೇ ರುಚಿನ ಬೇಕಾದಷ್ಟು ರುಚಿನ ಕಂಡುಕೊಳ್ಬೋದು ನಾವು ಆಹಾರದಲ್ಲಿ. ಪ್ರತಿಯೊಂದು ಆಹಾರದಲ್ಲಿ ಸ್ವಲ್ಪನಾದರೂ ಉಪ್ಪಿನ ಅಂಶ ಇರ್ತದೆ, ಅರ್ಥ ಆಯ್ತಾ? ಉಪ್ಪು ಅಂದ್ರೇ ಭೂಮಿಯಲ್ಲಿ ರೆಡಿ ಮಾಡುವಂಥದ್ದು. ತಿನ್ನಲೇಬೇಡಿ ಅಂತ ಹೇಳಲ್ಲ, ನಾವು ಆಹಾರ ತಿನ್ನುವಾಗ ಉಪ್ಪಿನ ಅಂಶ ಇದ್ದೇ ಇರ್ತದೆ ಅದರಲ್ಲಿ. ಪ್ರತಿಯೊಂದು ಹಣ್ಣಿನಲ್ಲೂ ಸ್ವಲ್ಪ ಉಪ್ಪಿನ ಅಂಶ ಇರ್ತದೆ, ಗೊತ್ತಾ ನಿಮಗೆ? ಇದೆಲ್ಲ ವಿಚಾರಗಳನ್ನು ನಾವು ತಿಳ್ಕೊಂಡು ಅಳವಡಿಸ್ಕೊಳ್ಳೋಕೊಂಡು ಹೋಗಬೇಕಾಗಿದೆ. ಮುಖ್ಯವಾಗಿ ಇಲ್ಲಿ ನಾವು ತಿನ್ನುವಂಥ ಆಹಾರನೇ ಪ್ರತಿಯೊಂದು ನಮ್ಮ ಜೀವಾಣುಗಳಿಗೆ, ಜೀವಕೋಶಗಳಿಗೆ, ನಮ್ಮ ಆರೋಗ್ಯಗಳಿಗೆ ಎಲ್ಲದಕ್ಕೂ ವರ್ಕ್ ಮಾಡೋದೇ ಅದು. ನಾವು ಯಾವ ರೀತಿ ಆಹಾರವನ್ನು ತಿಂತೀವಿ ಆ ರೀತಿ ನಮ್ಮ ಮನಸ್ಸು ಬದಲಾವಣೆ, ನಮ್ಮ ಮಾತು ಬದಲಾವಣೆ, ನಮ್ಮ ದೃಷ್ಟಿ ಪ್ರತಿಯೊಂದು ಎ ಟು ಜೆಡ್ ವೀಕ್ಷಕರೇ. ಇದನ್ನೆಲ್ಲ ತಿಳ್ಕೊಂಡು ಆದಷ್ಟು ನಮ್ಮ ವಿಡಿಯೋನ ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡಿ. ಹಾಗೆ ಆದಷ್ಟು ಜನ ಪ್ರಕೃತಿ ನಿಯಮಗಳನ್ನು ಪಾಲನೆ ಮಾಡಿಕೊಳ್ಳಿ ಇಷ್ಟ ಇದ್ದವರು. ನಿಮ್ಮ ಆರೋಗ್ಯನ ನಿಮ್ಮ ಆರೋಗ್ಯ ನಿಮ್ಮ ಕೈಯಲ್ಲೇ ಇದೆ, ನನ್ನ ಆರೋಗ್ಯ ನನ್ನ ಕೈಯಲ್ಲೇ ಇದೆ. ಅದಕ್ಕೆ ನಾನು ಪ್ರಕೃತಿ ನಿಯಮಗಳನ್ನು ಪಾಲನೆ ಮಾಡಿಕೊಂಡು ಪ್ರತಿನಿತ್ಯ ದಿನ ದಿನ ದಿನಕ್ಕೆ ನನ್ನಲ್ಲಿ ತೇಜಸ್ ಜಾಸ್ತಿ ಆಗ್ತಾ ಇದೆ ಅಂದರೆ ನಾನು ಪ್ರಕೃತಿ ನಿಯಮಗಳನ್ನು ಸರಿಯಾಗಿ ಪಾಲನೆ ಮಾಡ್ತೇನೆ. ಅದಕ್ಕೆ ನಾನು ಇಷ್ಟು ಆರಾಮವಾಗಿದ್ದೀನಿ, ಇಷ್ಟು ಚೆನ್ನಾಗಿದ್ದೀನಿ, ಇಷ್ಟೊತ್ತು ಮಾತಾಡ್ತಾ ಇದ್ದೀನಿ ಅಂದ್ರೂ ಅದಕ್ಕೆ ಶಕ್ತಿ ಅದೇ ಪ್ರಕೃತಿ ನಿಯಮ. ಜಾಸ್ತಿ ನೀರು ಕುಡಿತೇನೆ, ಎಳ್ನೀರು ಕುಡಿತೇನೆ, ಇದರಿಂದ ಎಲ್ಲ ನಾನು ಕೂಡ ಇಷ್ಟು ಚೆನ್ನಾಗಿದ್ದೇನೆ, ನೀವು ಕೂಡ ನನ್ನ ಹಾಗೇ ಇರಿ ಅಂತ ಹೇಳೋಕ್ಕೆ ಇಷ್ಟಪಡ್ತೇನೆ. ಹಾಗೆ ಆದಷ್ಟು ಆಹಾರವನ್ನು ಕಂಟ್ರೋಲ್ ಮಾಡಿ, ಉಪ್ಪು ಖಾರ ಹುಳಿಯನ್ನು ಕಂಟ್ರೋಲ್ ಮಾಡಿ, ಎಲ್ಲ ಒಳ್ಳೊಳ್ಳೆ ಆಹಾರನ ತಗೊಂಡು ಆರೋಗ್ಯವಾಗಿರಿ ಅಂತ ಹೇಳ್ತಾ ನಾನು ವೀಡಿಯೋನ ಮುಗಿಸ್ತೇನೆ. ಜೈ ಶ್ರೀ ದುರ್ಗಾ.